Hi friends, welcome back to my channel Snehaloka. ಎಲ್ಲರೂ ಹೇಗಿದ್ದೀರಾ? ಹೋಪ್ you all get ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನೀವು ತಮ್ಮನೇಲಿ ನೋಡ್ಕೊಂಬಂದಿರ್ತೀರ ಯಾವ ವಿಚಾರದ ಬಗ್ಗೆ, ಯಾವುದ್ರ ಬಗ್ಗೆ ನಾನು ಇವತ್ತು ರೆಡಿ ಮಾಡ್ತಾ ಇದ್ದೀನಿ ಟಾಪಿಕ್ನ, ರೆಸಿಪಿನ ಅಂತ ಹೇಳ್ಬಿಟ್ಟು. ಹೌದು, ಇವತ್ತು ನಾನು ಖುಷ್ಬು ಮೇಡಮ್ ರಿವೀಲ್ ಮಾಡಿರುವಂಥ ಒಂದು ಸ್ಕಿನ್ ಸೀಕ್ರೆಟ್ ಬೀದಿಗೆ ರಟ್ಟು ಅಂತ ಹಾಕಿದ್ದೀನಲ್ವ, ಹೌದು, ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಆಲ್ಮೋಸ್ಟ್ ಯಾರು ವಿಡಿಯೋ ನೋಡಿದಾರೆ ಎಲ್ಲರೂ ಟ್ರೈ ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡಿರ್ತಾರೆ. ಯಾಕಂದರೆ ಎಲ್ಲರಿಗೂ ಒಂದು ಆಸೆ ಅಲ್ವಾ, ನಾವು ಚೆನ್ನಾಗಿ ಕಾಣಿಸ್ಬೇಕು, ಮುಖ ಪಳಪಳ ಅಂತ ಹೊಳಿಬೇಕು ಅಂತೆಲ್ಲ. ಸೊ ಇನ್ಕ್ಲೂಡಿಂಗ್ ಮೀ, ಯಾವ ನಮಗೆ ಏಜ್ ಆಗ್ತಾ ಆಗ್ತಾ ಹೋದಂಗೆ ಸ್ಕಿನ್ನಲ್ಲಿ ಡಾರ್ಕ್ ಸರ್ಕಲ್ ಆಗ್ಬೋದು, ಕೆಲವೊಂದು ಕಲೆಗಳು ಉಳಿಬೋದು, ಆ್ಯಂಡ್ ಸ್ಕಿನ್ ಎಲ್ಲ ಸುಕ್ಕು ಬರುತ್ತೆ, ಎಕ್ಸ್ಪೆಷಲಿ ಕಣ್ಣ ಹತ್ರ ಮಾತ್ರ ಇಲ್ಲಿ ಸುಕ್ಕು ಬರುತ್ತೆ. ಸೊ ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಸೊ ನಾವು ಯಾವಾಗ ಸ್ವಲ್ಪ ಎಕ್ಸ್ಟ್ರಾ ಕೇರ್ ನಮ್ಮ ಸ್ಕಿನ್ ಮೇಲೆ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಅದು ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಅದರಲ್ಲಿ ನಮ್ಮ ಖುಷ್ಬು ಮೇಡಮ್ ಆಲ್ಮೋಸ್ಟ್ ಅವ್ರಿಗೆ ಒಂದು ಫಿಫ್ಟಿ ಪ್ಲಸ್ ಅಂತ ಇರುತ್ತೆ, ಫಿಫ್ಟಿ ಸಿಕ್ಸ್ಟಿವರೆಗೂ ಇರುತ್ತೆ ಅನ್ಕೊತೀನಿ. ಅವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವ, ಎಷ್ಟು ಹೆಂಗ ಕಾಣಿಸ್ತಾ ಇದ್ದಾರಲ್ವ, ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ನಾವು ಅದರಲ್ಲಿ ಹೆಂಗ ಕಾಣಿಸ್ಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ, ಇನ್ಕ್ಲೂಡಿಂಗ್ ಮೀ. ನಾನು ಎಲ್ಲರಿಗೂ ಸೇರಿಸಿ ಹೇಳ್ತಾ ಇರೋದು. ಆ್ಯಂಡ್ ಫ್ರೆಂಡ್ಸ್, ನಾನು ಇನ್ನೊಂದು ಕ್ಲಾರಿಫೈ ಮಾಡಿ ಮಾಡಬೇಕಿಲ್ಲಿ. ಇದನ್ನ ನಾನು ಫಸ್ಟ್ ಟೈಮ್ ಮಾಡ್ತಿಲ್ಲ. ನಾನು ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಬ್ಯಾಕೆ ನಾನು ಇದನ್ನು ಟ್ರೈ ಮಾಡಿ, ನನ್ನ ಮದುವೆಗೆ ಹೋಗೋದಿತ್ತಲ್ವ, ಸೊ ಫೇಶಿಯಲ್ ಕೂಡ ಮಾಡಿಸ್ಕೊಳ್ಳೋದು ಬೇಡ ಆ ಥರದ್ದೆಲ್ಲ ಪ್ಲ್ಯಾನ್ ಇತ್ತು. ಹೆಂಗೆ ವರ್ಕ್ ಆಗುತ್ತೆ ಅಂತ ನಿಜವಾಗ್ಲೂ ಹೇಳ್ತೀನಿ, ಸಿಕ್ಕಾಬಟ್ಟೆ ಸೂಪರಾಗಿ ವರ್ಕ್ ಆಯಿತು. ಆ್ಯಂಡ್ ಸುಮಾರು ಜನ ಕೇಳಿದ್ರು ಕೂಡ ಸ್ಕಿನ್ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು, ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಇದನ್ನು. ಸುಮಾರು ಜನ ಸುಮಾರು ಥರ ಶೇರ್ ಮಾಡಿದ್ದಾರೆ, ಬಟ್ ಸ್ಟಿಲ್ ನಾನು ಯಾವ ಥರ ಮಾಡ್ಕೊಂಡಿದ್ದೆ, ನಾನು ಯಾವ ಥರ ಯೂಸ್ ಮಾಡಿದೆ, ಏನೇನು ಹಾಕಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನೋ ಥಾಟಲ್ಲಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾವಾಗ ಬಳಸ್ಬೇಕಂತಂದರೆ, ಈ ಒಂದು ಆಯಿಲ್ನ ನಾನು ಬಳಸಿದ್ದು ನೈಟ್ ಬಿಫೋರ್ ಬೆಡ್, ಯಾವಾಗ ಮಲಗೋದ್ಕಿಂತ ಮುಂಚೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಸ್ಕಿನ್ಗೆ ಈ ಥರ ಮೇಲ್ಮುಖವಾಗಿ ಮಸಾಜ್ ಈ ಥರ ಕೊಟ್ಕೊಬೇಕು. ಹಿಂಗೆ ಕುತ್ತಿಗೆಗೂ ಅಷ್ಟೇ ಈ ಥರ ಕೊಟ್ಕೊಬೇಕು. ಆವಾಗ ನಮ್ಮದು ಸ್ಕಿನ್ ಏನಿತ್ತಲ್ಲ ಜೋತ್ ಬೀಳ್ತಾ ಇರುತ್ತೆ. ಅಂದರೆ ಏಜ್ ಆದಂಗೆ ಆದಂಗೆ ಅದು ಹಂಗೆ ಅಲ್ವಾ. ಸೊ ದಿನ ದಿನ ಕಳ್ದಂಗೆ ನಮ್ಮ ಬಾಡಿ ವಯಸ್ಸಾಗ್ತಾನೆ ಇರುತ್ತಲ್ವಾ, ಹಂಗಾಗಿ ಈ ಈ ಥರ ಬೀಳೋದು ಹಿಂಗೆ ಮೇಲ್ಗಡೆ ಸ್ಟಿಫಾಗಿ ಮೇಲ್ ಹೋಗ್ಬಿಡುತ್ತೆ. ಸೊ ಯಾವುದೇ ಕ್ರೀಮ್ ಅಪ್ಲೈ ಮಾಡ್ಬೇಕಂದ್ರೆ, ಅಂದರೆ ಈ ಥರ ಮಸಾಜ್ ಕ್ರೀಮ್ಗಳನ್ನ ಯಾವಾಗಲೂ ಈ ಥರನೇ ಮಸಾಜ್ ಮಾಡ್ಕೊಬೇಕು. ನಾನು ಕೂಡ ಅದೇ ಥರ, ನಾನು ಯಾವ ಥರ ಮಾಡಿದ್ದು ಅದೇ ಥರ ಹೇಳ್ತಾ ಇದ್ದೀನಿ. ಸೊ ಗೈಸ್, ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸ್ಕಿನ್ ಮೇಲೆ ತುಂಬ ಕೇರ್ ಮಾಡ್ತೀರಾ ಅಂತಂತೀರ, very simple and natural ingredients ಹಾಕಿರೋದು, ಇದರಲ್ಲಿ ಯಾವುದೂ ಕೂಡ ಕೆಮಿಕಲ್ಸ್ ಅಂತೂ ಬಳಸೇ ಇಲ್ಲ ಇವರು. ಸೊ ಅಷ್ಟು ಚೆನ್ನಾಗಿದೆ ಅವ್ರ ಸ್ಕಿನ್ ಅಂದರೆ ಕೇಳಬೇಕಾ? ಹಾಂ, ಸೊ ಬನ್ನಿ ಇವತ್ತು ಅದೇ ಆಯಿಲ್ನ ರೆಡಿ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ನೀವು ಕೂಡ ಟ್ರೈ ಮಾಡಿ, ಮತ್ತು ಈ ವಿಡಿಯೋನ ಆದಷ್ಟು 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 ನಿಮ್ಮ ಫ್ರೆಂಡ್ಸ್ಗೆ, ಕೊಲೀಗ್ಸ್ಗೆ, ಯಾರ್ಯಾರೆಲ್ಲ ಸ್ಕಿನ್ ಮೇಲೆ ಸ್ವಲ್ಪ ಮೋರ್ ಕಾನ್ಷಿಯಸ್ ಇರ್ತಾರೆ ಅವರಿಗೆ ಶೇರ್ ಮಾಡಿ. ಟೂ ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ಇವಾಗ ನೋಡೋಣ.
ಎಸ್ ಫ್ರೆಂಡ್ಸ್, ನಾನು ಈಗ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒನ್ ಬೌಲು ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ, ಅರ್ಧ ಬೌಲು ಆಲ್ಮಂಡ್ ಆಯಿಲ್ ತೊಗೊಂಡಿದ್ದೀನಿ, ಕಿತ್ತಳೆ ಹಣ್ಣಿನ ಸಿಪ್ಪೆ, ಬೀಟ್ರೂಟು, ಕ್ಯಾರೆಟು ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೊಂಡಿದ್ದೀನಿ. ಇದು ತುಂಬ ಹೆಲ್ಪ್ ಮಾಡುತ್ತೆ ಸ್ಕಿನ್ನು ಚೆನ್ನಾಗಾಗೋದಕ್ಕೆ. ಟ್ರೈ ಮಾಡಲೇಬೇಕು, ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ಇನ್ನು ಕೊಕೊನಟ್ ಆಯಿಲ್ ಬಂದುಬಿಟ್ಟು ನಾನು ಹೋಮ್ ಮೇಡ್, ಅಂದರೆ ನಾವು ಮನೆಯಲ್ಲಿ ಕೊಬ್ಬರಿ ಕೊಟ್ಬಿಟ್ಟು ರೆಡಿ ಮಾಡಿಸ್ಕೊತೀವಿ.
ಲೈಕ್ ಮಕ್ಕಳಿಗೆಲ್ಲ ಮಸಾಜ್ ಮಾಡೋದಕ್ಕೆ ತುಂಬ ಬೇಕಾಗುತ್ತೆ ನನಗೆ. ಹಂಗಾಗಿ ಖಾಲಿ ಆದಂಗೆ ಖಾಲಿ ಆದಂಗೆ ಮತ್ತೆ ಮತ್ತೆ ಮಾಡಿಸ್ಕೊತಾ ಇರ್ತೀವಿ. ಬನ್ನಿ ಬನ್ನಿ ಪಟಾಪಟ್ನೆ ಈಗ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಒಂದು ಪಾತ್ರೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾನು ಕೊಕೊನಟ್ ಆಯಿಲ್ನ ಒಂದು ಬೌಲ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚೂರು ಬೆಚ್ಚಗಾಗುತ್ತೆ ಅನ್ನೋದ್ರೊಳಗಡೆ ನಾನು ಆಲ್ಮಂಡ್ ಆಯಿಲ್ ಕೂಡ ಸೇಮ್ ಬೌಲಲ್ಲಿ ಹಾಫ್ ಬೌಲ್ ಹಾಕ್ಕೊತಾ ಇದ್ದೀನಿ. ಆಲ್ಮಂಡ್ ಆಯಿಲ್ ಮತ್ತು ಕೊಕೊನಟ್ ಆಯಿಲ್ನ ಒಂಚೂರು ಬೆಚ್ಚಗಾಗಲಿ, ತೀರಾ ಕಾಯಬಾರ್ದು, ಒಂಚೂರು ಬೆಚ್ಚಗಾಗ್ತಿದ್ದಂಗೆ ನಾವು ನಾನು ಏನು ಕಿತ್ತಳೆ ಹಣ್ಣು ಸಿಪ್ಪೆ ತೆಗೆದಿಟ್ಟಿದ್ನಲ್ವ, ಅದನ್ನು ನೀಟಾಗಿ ವಾಶ್ ಮಾಡಿ ಒಣಗಿಸಿದ್ದೆ, ಅಂದರೆ ಲೈಕ್ ಒರೆಸಿದ್ದೆ ಮೇಲ್ಗಡೆದು ಮಾತ್ರ, ಒಳಗಡೆದೇನಲ್ಲ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ತುಂಬ ಕಾಯ್ದರೆ ಇದೇ ಫುಲ್ಲು ನೊರೆ ಬಂದ್ಬಿಡುತ್ತೆ. ಹಂಗಾಗಿ ಇನ್ನೇನು ಕಾಯ್ತೈತೆ ಅನ್ನೋದ್ರೊಳಗಡೆನೆ ನಾನು ಸಿಪ್ಪೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ಇದೊಂದು ಸ್ವಲ್ಪ ಹಿಂಗೆ ಬಾಡಲಿ, ಒಂಚೂರು ಅದರಲ್ಲಿರೋದೆಲ್ಲ ಆ ರಸ ತಿಳಿಲೆಲ್ಲ ಬಿಟ್ಕೊಳ್ಳಿ ಎಣ್ಣೆಗೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಇದು ಹಾಕ್ತಿದ್ದಂಗೆ ನಾನು ಇಮ್ಮಿಡಿಯೇಟು ಇದನ್ನ ನೋಡ್ತಾ ನೋಡ್ತಾ ಹಂಗೆ ನೊರೆ ನೊರೆ ಥರ ಬಂದ್ಬಿಡುತ್ತೆ. ಫ್ರೆಂಡ್ಸ್, ಇದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇದ್ದೀನಿ, ಯಾಕಂದರೆ ನಾನು ಫಸ್ಟ್ ಟೈಮ್ ಆಲ್ರೆಡಿ ಮಾಡಿಕೊಂಡು ಖಾಲಿ ಆದ್ಮೇಲೆ ಅಲ್ವಾ ಮಾಡ್ಕೊತಾ ಇರೋದು. ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಕಿತ್ತಳೆ ಎಣ್ಣೆ ಸಿಪ್ಪೆ ಏನಕ್ಕೆ ಹಾಕಿರೋದಂದ್ರೆ ಇದು ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಸ್ಕಿನ್ನು ಬ್ರೈಟ್ ಆಗೋದಕ್ಕೆ ಜಾಸ್ತಿ ಹೆಲ್ಪ್ ಮಾಡುತ್ತೆ. ಹಂಗಾಗಿ ಇದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಫೇರ್ ಇರೋರು ಡೈರೆಕ್ಟಾಗಿ ಕ್ಯಾರೆಟ್ ಆಯಿಲ್ ಅಂತ ಹೇಳ್ಬಿಟ್ಟು ಖುಷ್ಬು ಮೇಡಮ್ ಹೇಳ್ದಂಗೆ ಬರೀ ಕ್ಯಾರೆಟ್ ಮಾತ್ರ, ಆಲ್ಮಂಡ್ ಆಯಿಲು, ಕೊಬ್ಬರಿ ಎಣ್ಣೆ ಮತ್ತು ಏನು ಕ್ಯಾರೆಟ್ ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೊಂಡು ಸೋಸ್ಕೊಂಡು ಅಪ್ಲೈ ಮಾಡ್ತಾರೆ. ಯಾಕಂದರೆ ಅವ್ರು ಫುಲ್ ಫೇರ್ ಇರ್ತಾರೆ. ಸೊ ನಮ್ಮಂಥ ಕಲರ್ ಇರೋರು, ಎಣ್ಗೆಂಪಿರೋರು, ಸ್ವಲ್ಪ ಬ್ರೈಟ್ ಆಗಬೇಕು ಅನ್ನೋ ಆಸೆ ಇರೋರು, ಸೊ ಕಿತ್ತಳೆ ಹಣ್ಣಿನ ಸಿಪ್ಪೆ, ಬೀಟ್ರೂಟು ಮತ್ತು ಕ್ಯಾರೆಟು ಮೂರನ್ನು ಮಿಕ್ಸ್ ಮಾಡಿ ಕಾಯಿಸ್ಕೊಳ್ಳೋದು ಭಾಳ ಭಾಳ ಚೆನ್ನಾಗಿರುತ್ತೆ. ಆ್ಯಂಡ್ ತುಂಬ ಬೇಗ ರಿಸಲ್ಟ್ ಅಂತೂ ನೋಡ್ಬೋದು. ಯಾಕಂದರೆ ಇದರಲ್ಲಿ ಎಷ್ಟು ಚೆನ್ನಾಗಿ ಕಲರ್ ಬಿಡುತ್ತೆ ಅಂದರೆ ಅಷ್ಟು ನೀಟಾಗಿ ಆರೆಂಜ್ ಕಲರನ್ನೇ ಬಂದ್ಬಿಡುತ್ತೆ. ಆ್ಯಂಡ್ ಮೇಕ್ ಶೂರ್ ಫ್ರೆಂಡ್ಸ್, ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೊಬಾರ್ದು. ನಾವು ಸ್ಟವ್ ಲೋ ಫ್ಲೇಮಲ್ಲೇ ಕಾಯಿಸ್ಬೇಕು. ಯಾಕಂದರೆ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಫುಲ್ಲು ನೊರೆ ಬಂದ್ಬಿಟ್ಟು ಆಚೆ ಕಡೆ ಉಕ್ಬಿಡುತ್ತೆ. ಆ್ಯಂಡ್ ಅಲ್ಲಿರೋದೆಲ್ಲ ಏನು ಫುಲ್ಲು ಸೀದೋಗ್ಬಿಡುತ್ತೆ, ಕರ್ರಗಾಗೋಗ್ಬಿಡುತ್ತೆ. ಆ ಥರ ಆದರೆ ವೇಸ್ಟು. ನಿಜವಾಗ್ಲೂ ಹೇಳ್ತೀನಿ, ತೀರಾ ಕರ್ರಗಾಗೋ ಥರ ಬೇಯಿಸ್ಕೊಂಡ್ವಿ ಅಂದರೆ ಯಾವುದೇ ಕಾರಣಕ್ಕೂ ಅದು ವರ್ಕ್ ಆಗಲ್ಲ. ಸೊ ಯಾವಾಗ್ಲೂ ಅಷ್ಟೇ ಸೀದಿರೋ ಥರ ಒಂದು ಅದಕ್ಕೆ ಬೇಯಿಸ್ಕೊಬೇಕಷ್ಟೆ. ಫ್ರೆಂಡ್ಸ್, ಈ ಒಂದು ಆಯಿಲ್ನ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ಮೇಲೆ ಏನೇನೆಲ್ಲ ಬೆನಿಫಿಟ್ ಇರುತ್ತೆ ಅಂದರೆ, ಆ ಒಂದು ನಮ್ಮ ಸ್ಕಿನ್ನು ಬ್ರೈಟ್ ಆಗುತ್ತೆ. ಆ್ಯಂಡ್ ಸೆಕೆಂಡ್ ಪಾರ್ಟು ಹೊಳಪು ಕೊಡುತ್ತೆ ನಮ್ಮ ಸ್ಕಿನ್ಗೆ. ಥರ್ಡ್ ಪಾರ್ಟ್ ಬಂದ್ಬಿಟ್ಟು ನಮ್ಮದು ಪಿಂಪಲ್ಸ್ ಮಾರ್ಕ್ ಏನಿರುತ್ತೆ ಮತ್ತು ಪಿಂಪಲ್ಸ್ ಎರಡೂ ಕೂಡ ಇರಲ್ಲ ಮತ್ತು ಬರಲ್ಲ. ಆ್ಯಂಡ್ ಮೂರನೇದು ಬಂದ್ಬಿಟ್ಟು ನಮ್ಮ ಕಣ್ ಸುತ್ತ ಡಾರ್ಕ್ ಸರ್ಕಲ್ ಏನಿರುತ್ತೆ ಅದು ಹೊರಟೋಗುತ್ತೆ. ನಾಲ್ಕನೇದು ಬಂದ್ಬಿಟ್ಟು ಆ್ಯಂಡ್ ಸುಕ್ಕು ಏನು ಬರುತ್ತೆ, ಏಜ್ ಆಗ್ತಾ ಆಗ್ತಾ ಒಂದು ಸುಕ್ಕು ಬರುತ್ತಲ್ಲ ನಮ್ಮ ಫೇಸಲ್ಲಿ, ಆ ಸುಕ್ಕು ಇರಲ್ಲ. ನೋಡಿದ್ದೀರಾ ನಮ್ಮ ಖುಷ್ಬು ಮೇಡಮ್ ಯಾವ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು, ಅರವತ್ತು ವರ್ಷ ಆದರೂ ಇನ್ನೂ ಮೂವತ್ತು ವರ್ಷ ಥರ ಇಲ್ವಾ ಹಾಗೆ. ಆ್ಯಂಡ್ ಫ್ರೆಂಡ್ಸ್, ಮೇಕ್ ಶೂರ್ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೆ ಯಾವ ಥರ ಮಸಾಜ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಅದೇ ಥರ ಮೇಲ್ಮುಖವಾಗಿ ಮಸಾಜ್ ಮಾಡಬೇಕು. ಮೇಲ್ ಭಾಗ ಏನು ಸ್ಕಿನ್ನ ಮಸಾಜ್ ಮಾಡ್ತೀವಿ ಅದು ಮೇಲ್ಗಡೆ ಎಳೆಯೋ ಥರ ಮಸಾಜ್ ಮಾಡಬೇಕು. ಮಿನಿಮಮ್ ಫಿಫ್ಟೀನ್ ಮಿನಿಟ್ಸ್ ಮಸಾಜ್ ಮಾಡಬೇಕು. ಆ್ಯಂಡ್ ಬಿಫೋರ್ ಬೆಡ್ ಇದು ಅಪ್ಲೈ ಮಾಡಬೇಕು. ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ, ಯಾಕಂದರೆ ಡಸ್ಟ್ ಕೂರಲ್ಲ ಮಲಗಿದ್ದಾಗ.
ಹಂಗಾಗಿ ಸ್ಕಿನ್ನ ನೀಟಾಗಿ ವಾಶ್ ಮಾಡಿಕೊಂಡು ಒರೆಸ್ಕೊಂಡು ಆಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಮಸಾಜ್ ಮಾಡಿಕೊಂಡ್ರೆ ನಾವು ಹಚ್ಕೊಂಡಿರೋ ಆಯಿಲ್ ಆಲ್ಮೋಸ್ಟ್ ಎಳ್ಕೊಂಡ್ಬಿಟ್ಟಿರುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು ಬೇಗ ಬೇಗ ಸಿಗುತ್ತೆ. ನೋಡಿ ಯಾವ ಥರ ನೊರೆ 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 ಥರ ಬರ್ತಾ ಇದೆ ಮೇಲ್ಗಡೆ. ನಾನು ಸಿಕ್ಕಾಬಟ್ಟೆ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ, ಇನ್ನೇನು ಆಫ್ ಆಗುತ್ತೆ ಅನ್ನೋ ಥರಕ್ಕೆ ಇದೆ. ಅದರಲ್ಲೂ ಹಿಂಗೆ ಹಿಂಗೆ ಕೊತ್ತ ಕೊತ್ತ ಕುದಿಯೋ ಥರ ಅನಿಸ್ತಾ ಇದೆ ಅಲ್ವಾ. ಎಸ್ ಫ್ರೆಂಡ್ಸ್, ಫೈನಲಿ ನೋಡಿ ನಾನು ಸ್ಟವ್ ಕೂಡ ಆಫ್ ಮಾಡಿದೆ. ಎಲ್ಲ ರೆಡ್ಡಿಶ್ ಥರ ಇದೆ ಅಲ್ವಾ, ಯಾವುದು ಕಪ್ಪಾಗದಿರೋ ಥರ ಹುರ್ಕೊಂಡಿದ್ದೀನಿ. ಆ್ಯಂಡ್ ಲಾಸ್ಟಲ್ಲಿ ನಾನು ವಿಟಮಿನ್ ಇ ಕ್ಯಾಪ್ಸಲ್ನ ಇದಕ್ಕೆ ಮಿಕ್ಸ್ ಮಾಡೋದಿರುತ್ತೆ, ಯಾಕಂದರೆ ಇದು ನಾ ಕುದಿಯೋದಕ್ಕೆಲ್ಲ ಹಾಕಲ್ಲ. ಲಾಸ್ಟಲ್ಲಿ ಆಯಿಲ್ನ ಎಲ್ಲ ಸೋಸ್ಕೊಂಡಿದ್ದಾದ್ಮೇಲೆ ಹಾಕೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ನಾನು ಮಾಡಿರೋಂಥ ಆಯಿಲ್ಗೆ ಅಷ್ಟು ಕ್ವಾಂಟಿಟಿಗೆ ಒಂದು ನಾಲ್ಕು ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ ಅಲ್ವಾ. ನಿಜ ಇದು ಸುಮಾರು ದಿನ ಬರುತ್ತೆ ನನಗೆ, ಅದು ಸುಮಾರು ಒಂದು ಎರಡು ತಿಂಗಳ ಮೇಲೆ ಬರುತ್ತೆ. ಯಾಕಂದರೆ ತುಂಬ ಜಾಸ್ತಿನೂ ಅಪ್ಲೈ ಮಾಡಬಾರ್ದು, ನೀಟಾಗಿ ಫೇಸ್ಗೆ ಎಷ್ಟು ಬೇಕು ಮಸಾಜ್ಗೆ ಅಷ್ಟೇ ಅಪ್ಲೈ ಮಾಡಬೇಕಲ್ವ, ಹಂಗಾಗಿ. ಆ್ಯಂಡ್ ಫ್ರೆಂಡ್ಸ್, ಇದನ್ನೇನು ಮೂರ್ನಾಲ್ಕು ಸರ್ತಿ ಸೋಸ್ಕೊಳ್ಳೋ ಥರ ಇರಲ್ಲ, ಯಾಕಂದರೆ ನೀಟಾಗಿ ಕೆಂಪಗಾಗಂಗೆ ಹುರ್ಕೊಂಡಿದ್ದೀವಲ್ಲ ಆ ಆಯಿಲಲ್ಲಿ, ಅದ್ರದ್ದು ರಸ ಅಷ್ಟೇ ಬಿಡ್ಕೊಂಡಿದೆ. ತೀರಾ ಪುಡಿ ಪುಡಿಯೋ ಥರ ಆಗಿದ್ದಿದ್ರೆ, ಅಂದರೆ ತುಂಬ ಜಾಸ್ತಿ ಬೆಂದಿದ್ದಿದ್ರೆ, ಕರಗಾಗಿದ್ರೆ ಅದು ಗ್ಯಾರಂಟಿ ಪೌಡ್ರ್ ಥರ ಬಿಟ್ಕೊಂಡಿರೋದು. ನೀಟಾಗಿ ಬೆಂದಿರೋದ್ರಿಂದ ನೋಡಿ ಒಂದೇ ಟೈಮ್ ಸೋಸ್ಕೊಳ್ತಿರೋದು, ತುಂಬ ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ. ನನಗಂತೂ ಈ ಫ್ಲೇವರನ್ನು ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ ಫ್ರೆಂಡ್ಸ್, ಇದು ನನಗೆ ಟ್ವೆಂಟಿ ಡೇಸ್ಗೆ ತುಂಬ ಚೆನ್ನಾಗಿ ರಿಸಲ್ಟ್ ಅಂತೂ ಸಿಕ್ಕಿದೆ. ಡೈಲಿ ಯೂಸ್ ಮಾಡಿದ್ರಂತೂ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ನಾನು ಹೇಳ್ದಂಗೆ ಎಲ್ಲರೂ ಇಂಟೆನ್ಷನ್ ಆ್ಯಂಡ್ ಥಾಟ್ಸ್ ಯಾವಾಗಲೂ ಇರೋದು ಹೆಂಗಾಗಿ ಕಾಣಿಸ್ಬೇಕು ಅಂತ ಅಲ್ವಾ. <laughs> ಇದು ಒಂದ್ಸತಿ ಮಿಸ್ ಮಾಡಿದ್ರೆ ಟ್ರೈ ಮಾಡಿ. ಹಾಗೆ ಯಾರಿಗೆಲ್ಲ ಸ್ಕಿನ್ ಬಗ್ಗೆ ತುಂಬ ಕಾನ್ಷಿಯಸ್ ಇರುತ್ತೆ ಅವ್ರಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಎಸ್ ಫ್ರೆಂಡ್ಸ್, ಈ ವಿಡಿಯೋನ ಈ ಸೂಪರ್ ಡೂಪರ್ ಆಯಿಲ್ ಜೊತೆ ಎಂಡ್ ಮಾಡ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಪ್ಲೀಸ್ ಕೀಪ್ ಸಪೋರ್ಟಿಂಗ್ ಮೀ ಅಂತ ಹೇಳ್ತಾ thanks a lot, bye.